ಒಂದು ಕಾಡಿನಲ್ಲಿ ಒಂದು ಕಾಗಕ್ಕ ಮತ್ತು ಒಂದು ಗುಬ್ಬಕ್ಕ ತುಂಬಾ ಅನ್ಯೋನ್ಯವಾದ ಗೆಳತಿಯರಿದ್ದವು. ಗುಬ್ಬಕ್ಕ ತನ್ನ ಮನೆಗೆ ಬಹಳಷ್ಟು ಕಷ್ಟಪಟ್ಟು ಗಚ್ಚಿನ ಗಟ್ಟಿಯಾದ ಸಿಮೆಂಟ್ ಕಲ್ಲಿನ ಮನೆಯನ್ನು ಕಟ್ಟಿಕೊಂಡಿತ್ತು. ಆದರೆ ಕಾಗಕ್ಕನು ಅಷ್ಟಾಗಿ ಶ್ರಮಪಡದೆ ಹೇಗೋ ಒಂದು ಮಣ್ಣಿನ ಮನೆಯನ್ನು ಕಟ್ಟಿಕೊಂಡಿತ್ತು. ಒಂದು ದಿನ ಜೋರಾಗಿ ಮಳೆಗಾಳಿಯ ಅಬ್ಬರದಿಂದ ಕಾಗಕ್ಕನ ಮಣ್ಣಿನ ಮನೆ ಸಂಪೂರ್ಣವಾಗಿ ಕೊಚ್ಚಿಹೋಯಿತು. ಕಾಗಕ್ಕನಿಗೆ ದಿಕ್ಕು ತೋಚದಂತಾಯಿತು. ಕಾಗಕ್ಕ ತಕ್ಷಣವೇ ಗುಬ್ಬಕ್ಕನ ಮನೆ ಹತ್ತಿರ ಬಂದು ಸಹಾಯಕ್ಕಾಗಿ ಮೊರೆಯಿಟ್ಟಿತು. ಕಾಗಕ್ಕ, ಗುಬ್ಬಕ್ಕ ಗುಬ್ಬಕ್ಕ, ನನ್ನ ಮನೆ ಮಳೆಗೆ ಕೊಚ್ಚಿಹೋಯಿತು. ಇವತ್ತಿನ ರಾತ್ರಿ ನೀನು ನಿನ್ನ ಮನೆಯಲ್ಲಿ ನನಗೆ ಆಶ್ರಯ ಕೊಡುವಿಯಾ? ಸರಹೃದಯದ ಗುಬ್ಬಕ್ಕ ತನ್ನ ಗೆಳತಿಯ ಕಷ್ಟಕ್ಕೆ ಸ್ಪಂದಿಸಿ, ಖಂಡಿತ ಕಾಗಕ್ಕ, ಬಂದು ಒಳಗೆ ಮಲಗು ಎಂದು ಹೇಳಿ ತನ್ನ ಮನೆಯಲ್ಲಿ ಆಶ್ರಯ ನೀಡಿತು. ಕಾಗಕ್ಕ ಹಸಿವಿನಿಂದ ಬಳಲುತ್ತಿರುವುದನ್ನು ಕಂಡ ಗುಬ್ಬಕ್ಕ ತನ್ನ ಬಳಿ ಇದ್ದ ಕಡಲೆ ಹಿಟ್ಟಿನ ದೋಸೆಯನ್ನು ಸುಟ್ಟು ತುಪ್ಪವನ್ನು ಹಾಕಿ ಇಬ್ಬರು ತಿನ್ನಲು ಶುರುಮಾಡಿದರು. ಗುಬ್ಬಕ್ಕ ತನ್ನ ಪಾಲಿಗೆ ಬಂದ ದೋಸೆಯನ್ನು ತುಪ್ಪದೊಂದಿಗೆ ತಿಂದಿತು. ಆದರೆ ಕಾಗಕ್ಕನು ಮೊಸಳೆ ಕಣ್ಣೀರನ್ನು ಸುರಿಸುತ್ತಾ ಗುಬ್ಬಕ್ಕನಿಗೆ ಹೀಗೆ ಹೇಳಿತು. ಕಾಗಕ್ಕ, ತುಪ್ಪವನ್ನು ಕಮಲಕ್ಕೆ ಹಾಕಿ ತಿನ್ನುವವರು ಮಾತ್ರ ನಿಜವಾದ ಶ್ರೀಮಂತರು. ನೀನು ಸಾಮಾನ್ಯ ಗುಬ್ಬಿ, ಹಾಗಾಗಿ ನಿನಗೆ ತುಪ್ಪ ಇಷ್ಟವಿಲ್ಲ ಅನ್ಸುತ್ತೆ. ನೀನು ನಿನ್ನ ದೋಸೆಯನ್ನು ತುಪ್ಪವಿಲ್ಲದೆ ತಿನ್ನು. ನಾನು ನಿನಗೂ ಸೇರಿಸಿ ತುಪ್ಪ ಹಾಕಿ ತಿನ್ನುತ್ತೇನೆ. ಗುಬ್ಬಕ್ಕನಿಗೆ ಕಾಗಕ್ಕನ ಮಾತು ಅರ್ಥವಾಗಲಿಲ್ಲ. ಗೆಳತಿ ಹಸಿವಿನಿಂದ ಬಂದಿದ್ದಾಳೆ ಎಂದುಕೊಂಡು ಕಾಗಕ್ಕನ ಮಾತು ಕೇಳಿ ತುಪ್ಪವನ್ನು ಕಮಲಕ್ಕನೇ ಕೊಟ್ಟಿತು. ಕಾಗಕ್ಕ ಆ ತುಪ್ಪವನ್ನು ತನ್ನ ದೋಸೆಗೆ ಸುರಿದುಕೊಂಡು ಸಂಭ್ರಮದಿಂದ ತಿಂದಿತು. ನಂತರ ಮಲಗಿದ ಮೇಲೆ ತುಪ್ಪ ತಿಂದು ತನ್ನ ಬಾಯಿಗೆ ಬಂದಿರುವ ತುಪ್ಪವನ್ನು ಒರೆಸಿಕೊಳ್ಳಲು ಗುಬ್ಬಕ್ಕನ ಗೋಡೆಗೆ ಬಾಯಿ ಒರೆಸಿಕೊಂಡಿತು. ಬೆಳಗಾದ ಮೇಲೆ ಗುಬ್ಬಕ್ಕ ಇದನ್ನು ನೋಡಿ ಕಾಗಕ್ಕನ ದುರ್ಬುದ್ಧಿ ಅರಿತು ಕೋಪಗೊಂಡಿತು. ಆದರೂ ಗೆಳೆತನಕ್ಕೆ ಮನ್ನಣೆ ನೀಡಿ ಸುಮ್ಮನಾಯಿತು. ಈ ಕಥೆಯು ದುಷ್ಟರೊಂದಿಗೆ ಸ್ನೇಹ ಬೆಳೆಸಿದರೆ ಒಳ್ಳೆಯದಕ್ಕೆ ಕೆಟ್ಟದ್ದೇ ಪ್ರತಿಫಲ ಸಿಗುತ್ತದೆ ಎಂಬ ನೀತಿಯನ್ನು ಹೇಳುತ್ತದೆ. ಈ ಕಥೆಯನ್ನು ಬೇರೆ ಯಾವುದೇ ರೂಪದಲ್ಲಿ ಕೇಳಲು ಅಥವಾ ಅದರ ನೀತಿ ಬಗ್ಗೆ, ಮೋರಲ್ ಬಗ್ಗೆ ತಿಳಿಯಲು ಇಷ್ಟಪಡುತ್ತೀರಾ?